ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಒಂದು ಕಡೆ ಕನ್ನಡದ ಬರಹಗಾರ್ತಿ ಬಾನು ಮುಸ್ತಾಕ್ ಅವರಿಗೆ ಅಂತಾರಾಷ್ಟ್ರೀಯ ಪ್ರಶಸ್ತಿ, ಅದರಲ್ಲೂ ಬೂಕರ್ ಪ್ರಶಸ್ತಿ ಒಲ್ದು ಬರುತ್ತೆ ಮತ್ತು ಅನೇಕ ಕನ್ನಡಿಗರು, ಇಡೀ ಭಾರತೀಯರು, ಇಡೀ ಪ್ರಪಂಚದಲ್ಲಿರುವಂಥ ಎಲ್ಲ ಕನ್ನಡಿಗರು ಹೆಮ್ಮೆ ಪಡ್ತಾರೆ, ಕನ್ನಡ ಗೆದ್ದಿತ್ತು ಎನ್ನುವಂತ ಮಾತಾಡ್ತಾರೆ. ಮತ್ತೊಂದು ಕಡೆ ಎಸ್ ಬಿ ಐ ಬ್ಯಾಂಕಲ್ಲಿ ಮ್ಯಾನೇಜರ್ ಕನ್ನಡ ಮಾತನಾಡಿಲ್ಲ ಎನ್ನುವ ಕಾರಣಕ್ಕಾಗಿ ಅವರ ವಿರುದ್ಧ ಪ್ರತಿಭಟನೆಯಾಗುತ್ತೆ ಮತ್ತು ಪ್ರತಿಭಟನೆಗೆ ಮಣಿದಂಥ ಎಸ್ ಬಿ ಐ ಮ್ಯಾನೇಜರ್ ಮುಖ್ಯ ಮ್ಯಾನೇಜರ್ ಕೂಡ ಆ ಮ್ಯಾನೇಜರನ್ನು ಟ್ರಾನ್ಸ್ಫರ್ ಮಾಡ್ತಾರೆ ಮತ್ತು ಅವರ ಸ್ವಂತ ರಾಜ್ಯಕ್ಕೆ ಕಳಿಸ್ತಾರೆ. ಅಲ್ಲೂ ಕೂಡ ಕನ್ನಡ ಮೆರೆಯುತ್ತೆ, ಕನ್ನಡ ತನೆ ಮೆರೆಯುತ್ತೆ, ಕನ್ನಡ ತನ ಎದ್ದು ಕಾಣುತ್ತೆ. ಅದಾದ ನಂತರ ನಮ್ಮ ಡಿ ಸಿ ಎಂ ಆದಂಥ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ, ಬಾನು ಮುಸ್ತಾಕ್ ಅವರಿಗೆ ಒಪ್ಪಿದ್ರೆ ಅವರಿಗೆ ಜಿ ಕೆಟಗರಿ ಆ ಸೈಟನ್ನು ಕೊಡ್ತೀವಿ ಅನ್ನುವಂಥ ಒಂದು ದೊಡ್ಡತನದ ಮಾತನ್ನ ಆಡ್ತಾರೆ. ಅದಾದ ಮರುಕ್ಷಣವೇ ಮತ್ತೊಂದು ಆದೇಶ ಹೊರಬೀಳುತ್ತೆ. ಅದು ಕರ್ನಾಟಕ ಸರ್ಕಾರದ ಒಂದು ಆದೇಶ ಹೊರಬೀಳುತ್ತೆ. ಅದೇನೆಂದ್ರೆ, ಮೈಸೂರು ಸ್ಯಾಂಡಲ್ ಸೋಪ್ ಇದೆಯಲ್ಲ, ಅದರ ರಾಯಭಾರಿಯಾಗಿ ಬಹುಭಾಷಾ ನಟಿ, ಕನ್ನಡೇತರ ನಟಿ ತಮನ್ನಾ ಭಾಟಿಯಾ ಅವರನ್ನು ಆರು ಪಾಯಿಂಟ್ ಎರಡು ಕೋಟಿ ಹಣವನ್ನು ಕೊಟ್ಟು ಎರಡು ವರ್ಷಕ್ಕೆ ಒಪ್ಪಂದ ಮಾಡ್ಕೊಳ್ತಾರೆ ಮತ್ತು ಅದು ಕನ್ನಡ ವಿರೋಧಿ ಅಂತ ದೊಡ್ಡ ಪ್ರತಿಭಟನೆ ಕೂಡ ಆಗುತ್ತೆ. ಹಾಗಾದ್ರೆ ಆ ಪ್ರತಿಭಟನೆ ಎಲ್ಲಿ ಬಂದು ನಿಂತಿದೆ? ಕರ್ನಾಟಕದ ನಡೆಯನ್ನ, ಸರ್ಕಾರದ ಆದೇಶವನ್ನ ಯಾರೆಲ್ಲ ಖಂಡಿಸಿದ್ದಾರೆ ಎಲ್ಲವನ್ನು ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿ ತನಕ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, ಕನ್ನಡ ಅಂದ ಕೂಡಲೇ ಎಲ್ಲರೂ ಮೈ ಜುಮ್ಮಂತೆ, ಯಾಕದು ನಮ್ಮ ಮಾತೃಭಾಷೆ ಆಗುತ್ತೆ. ಎಲ್ಲರೂ ಕೂಡ ಕರ್ನಾಟಕಕ್ಕೆ ಹೋರಾಡ್ತಾರೆ, ಕನ್ನಡ ಭಾಷೆಯನ್ನು ಉಳಿಸುವ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಹೋರಾಡ್ತಾರೆ ಮತ್ತು ಅದು ಕರ್ತವ್ಯ ಕೂಡ ಮತ್ತು ಜವಾಬ್ದಾರಿ ಕೂಡ. ಹಾಗನ್ನ ಮಾತ್ರಕ್ಕೆ ಕನ್ನಡ ವಿರೋಧ ಮಾಡುವುದು ನಾವು ಸಹಿಸಲ್ಲ. ಕನ್ನಡದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅನೇಕರು ತಮ್ಮ ಜೀವನವನ್ನು ಕಟ್ಕೊಂಡಿದ್ದಾರೆ. ಬೇರೆ ಬೇರೆ ರಾಜ್ಯಗಳಿಂದ ಬಂದು ಕನ್ನಡದ ಬೆಂಗಳೂರಿನಲ್ಲಿದ್ದಾರೆ ಅಥವಾ ಮೈಸೂರಿನಲ್ಲಿದ್ದಾರೆ ಅಥವಾ ಮಂಗಳೂರಿನಲ್ಲಿದ್ದಾರೆ, ಇಡೀ ನಮ್ಮ ರಾಜ್ಯದ ಎಲ್ಲ ಕಡೆಯೂ ಕೂಡ ತಮ್ಮ ತಮ್ಮ ಕೆಲಸವನ್ನು ಮಾಡ್ಕೊಂಡಿದ್ದಾರೆ. ಜೊತೆಗೆ ಅವರು ಕೂಡ ಕನ್ನಡ ಕಲಿಯಬೇಕಾದಂಥ ಅನಿವಾರ್ಯತೆ ಇದೆ. ಆದರೆ ಕೆಲವೊಂದು ಕಡೆ ಏನಾಗುತ್ತೆ ಅಂದರೆ, ಕನ್ನಡವನ್ನು ನಾನು ಕಲಿಯಲ್ಲ, ಕನ್ನಡವನ್ನು ಮಾತಾಡಲ್ಲ, ಅದು ಸಾರ್ವಜನಿಕ ಜೀವನದಲ್ಲಿರುವಂಥವ್ರು, ಸರ್ಕಾರಿ ಜೀವನದಲ್ಲಿರುವಂಥವ್ರು ಕನ್ನಡ ಮಾತನಾಡಲ್ಲ, ನಾನು ಹಿಂದಿಲಿ ವ್ಯವಹಾರ ಮಾಡ್ತೇನೆ, ಕನ್ನಡದ ಕಸ್ಟಮರ್ ಜೊತೆ, ಕನ್ನಡದ ಗ್ರಾಹಕರ ಜೊತೆ ನಾನು ಹಿಂದಿಲಿ ಮಾತಾಡ್ತೇನೆ ಅಂತ ದುರ ದುರಹಂಕಾರದ ಮಾತನ್ನು ಕೂಡ ಆಡಿದ್ರು. ಅದರ ಬೆನ್ನಲ್ಲೇ S B I bank manager ಇದ್ರಲ್ಲ, ಅವರು ಕೂಡ ಅದೇ ರೀತಿಯ ಒಂದು ಘಟನೆಗೆ ಸಾಕ್ಷಿಯಾಗಿ ಅವರನ್ನು ಕೂಡ ಟ್ರಾನ್ಸ್ಫರ್ ಮಾಡಲಾಯಿತು. ಕನ್ನಡ ಹೋರಾಟಕ್ಕೆ ಮಣಿದಂಥ ಸರ್ಕಾರ ಅಥವಾ ಆ ಬ್ಯಾಂಕ್ ಸಂಸ್ಥೆ ಕೂಡ ಅವರನ್ನ ಬೇರೆ ಸ್ವಂತ ರಾಜ್ಯಕ್ಕೆ ಟ್ರಾನ್ಸ್ಫರ್ ಮಾಡಿತ್ತು. ಅದಾದ ಮರುಕ್ಷಣವೇ ಮತ್ತೊಂದು ದೊಡ್ಡ ಸರ್ಕಾರದ ಎಡವಟ್ಟು ಅಂತ ಹೇಳ್ಬೋದು. ಅದೇನೆಂದ್ರೆ, ಮೈಸೂರು ಸ್ಯಾಂಡಲ್ ಸೋಪ್ ಇದೆಯಲ್ಲ, ಅದರ ರಾಯಭಾರಿಯಾಗಿ ಅದನ್ನು ಇಡೀ ರಾಜ್ಯಾದ್ಯಂತ, ಇಡೀ ಪ್ರಪಂಚದಾದ್ಯಂತ ವಿಸ್ತಾರ ಮಾಡೋ ಸಲುವಾಗಿ ಒಂದು ಕಮರ್ಷಿಯಲ್ ಎಲಿಮೆಂಟ್ ಆಗಿ ಯೂಸ್ ಮಾಡಿಕೊಳ್ಳುವಂಥ ಒಂದು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ತಮನ್ನಾ ಭಾಟಿ ಅವರನ್ನು ಆಯ್ಕೆ ಮಾಡ್ತಾರೆ. ತಮನ್ನಾ ಭಾಟಿ ಹೇಳಿ ಕೇಳಿ ಬಾಹುಬಲಿ ಸಿನಿಮಾದಲ್ಲಿ ಅತ್ಯಂತ ಚೆನ್ನಾಗಿ ನಟನೆ ಮಾಡಿ ಬಹು ಜನಪ್ರಿಯರಾದಂಥವರು. ಅಂಥ ಒಬ್ಬ ನಟಿಯನ್ನು ತಂದು ಅವರಿಗೆ ಎರಡು ವರ್ಷಗಳ ಕಾಲ ಒಪ್ಪಂದ ಮಾಡಿ ಆರು ಪಾಯಿಂಟ್ ಎರಡು ಕೋಟಿ ಹಣವನ್ನು ಕೊಡುವುದಾಗಿ ಒಪ್ಪಂದದ ಒಪ್ಪಂದವನ್ನು ಮಾಡ್ತಾರೆ ಮತ್ತು ಆ ಆ ಆದೇಶ ಪ್ರತಿ ಕೂಡ ರಿಲೀಸ್ ಆದ ಬೆನ್ನಲ್ಲೇ ಇದೀಗ ಕರ್ನಾಟಕದಲ್ಲಿ ಅತ್ಯಂತ ದೊಡ್ಡದಾದಂಥ ಆಕ್ರೋಶ ಹೊರಬಿದ್ದಿದೆ. ಅದರಲ್ಲೂ ಕರ್ನಾಟಕ ಸಂಘದವರು, ಕನ್ನಡ ರಕ್ಷಣಾ ವೇದಿಕೆಯವರು, ಅದರಲ್ಲೂ ರೂಪೇಶ್ ರಾಜಣ್ಣ ಆಗಿರ್ಬೋದು, ವಾಟಾಳ್ ನಾಗರಾಜ್ ಆಗಿರ್ಬೋದು, ಹೀಗೆ ಅನೇಕ ಕನ್ನಡಾಭಿಮಾನಿಗಳ ಸಂಘ ಸರ್ಕಾರದ ನಡೆಯ ವಿರುದ್ಧ ತೀವ್ರವಾಗಿ ಆಕ್ರೋಶನ ಹೊರ ಹೊರ ವ್ಯಕ್ತಪಡಿಸಿದೆ ಮತ್ತು ಅದರ ವಿರುದ್ಧ ಪ್ರತಿಭಟನೆ ಕೂಡ ಮಾಡ್ತಾ ಇದೆ. ನೋಡಿ, ಇಲ್ಲಿ ಒಂದು ಗಮನಿಸಬೇಕಾದಂದ್ರೆ ಮೈಸೂರು ಸ್ಯಾಂಡಲ್ ಸೋಪ್ ಫ್ಯಾಕ್ಟರಿಯ ತಮನ್ನಾ ಭಾಟಿಯಾ ಅವರನ್ನ ಯಾಕೆ ಆಯ್ಕೆ ಮಾಡಿದ್ರು ಅನ್ನೋದಕ್ಕೆ ಯಾವಾಗ ಆಕ್ರೋಶ ಭುಗಿಲಾಯ್ತಲ್ಲ, ಯಾವಾಗ ತಮನ್ನಾ ಭಾಟಿಯಾ ಅವರ ವಿರುದ್ಧ ಅಥವಾ ಸರ್ಕಾರದ ವಿರುದ್ಧ ಆಕ್ರೋಶ ಭುಗಿಲೆತ್ತಲ್ಲ, ಅದಾದ ನಂತರ ಅದಕ್ಕೆ ಸಂಬಂಧಪಟ್ಟ ಸಚಿವರಾದಂಥ ಎಂ ಬಿ ಪಾಟೀಲ್ ಅವರು ಕೂಡ ಅದಕ್ಕೆ ಸ್ಪಷ್ಟನೆಯನ್ನು ಕೊಟ್ಟರು. ನಾವು ಕೂಡ ಕನ್ನಡದ ಅನೇಕ ಜನಪ್ರಿಯ ನಾಯಕನ ನಾಯಕ ನಟಿಯರನ್ನ, ಅದರಲ್ಲೂ ರಮೇಶ್ ರಶ್ಮಿಕಾ ಮಂದಣ್ಣ ಆಗಿರ್ಬೋದು, ಶ್ರೀಲೀಲಾ ಆಗಿರ್ಬೋದು, ಹೀಗೆ ಅನೇಕ ನಟಿಯರನ್ನ ನಾವು ಕೂಡ ನಾವು ಸಂಪರ್ಕವನ್ನು ಮಾಡಿದ್ವಿ. ರಶ್ಮಿಕಾ ಮಂದಣ್ಣ ಅವರನ್ನು ಸಂಪರ್ಕ ಮಾಡಿದಾಗ ಅವರು ಈಗಾಗಲೇ ಬೇರೆ ಒಂದು ಪ್ರಾಡಕ್ಟಿಗೆ, ಸೋಪ್ ಆ್ಯಂಡ್ ಡಿಟರ್ಜೆಂಟ್ ಪ್ರಾಡಕ್ಟಿಗೆ ಅವರು ಒಪ್ಪಂದವನ್ನು ಮಾಡ್ಕೊಂಡಿದ್ದಾರೆ. ಹಾಗಾಗಿ ಅವರು ಮತ್ತೆ ಬೇರೆ ಪ್ರಾಡಕ್ಟ್ಗೆ ಒಪ್ಪಂದ ಮಾಡ್ಕೊಳ್ಳಿಕ್ಕಾಗಲ್ಲ ಎನ್ನುವ ಒಂದು ಕಾನೂನು ತೊಡಕಿದೆ. ಹಾಗಾಗಿ ಅವರು ಅದನ್ನು ಒಪ್ಕೊಂಡಿಲ್ಲ, ಅವರಿಗೂ ಕೂಡ ಆಹ್ವಾನ ಕೊಟ್ಟಿದ್ವಿ. ಅದಾದ ನಂತರ ಪುಷ್ಪ ಸಿನಿಮಾದಲ್ಲಿ ನಟಿಸಿದಂಥ ಶ್ರೀಲೀಲಾ ಅವರಿಗೂ ಕೂಡ ಒಂದು ನಾವು ಆಹ್ವಾನವನ್ನು ಕೊಟ್ಟಿದ್ವಿ. ಅವರು ಕೂಡ ಬೇರೆ ಬೇರೆ ಪ್ರಾಡಕ್ಟ್ಗಳಿಗೆ ಒಪ್ಪಂದ ಮಾಡಿಕೊಂಡ ಕಾರಣಕ್ಕಾಗಿ ಅವರು ಇಲ್ಲಿ ಬರ್ಲಿಕ್ಕಾಗಲಿಲ್ಲ. ಜೊತೆಗೆ ದೀಪಿಕಾ ಪಡುಕೋಣೆ ಅವರನ್ನ ಸಂಪರ್ಕ ಮಾಡುವ ಸಲುವಾಗಿ ನಾವು ಯೋಚನೆ ಮಾಡಿದಾಗ ಅವರು ಕೂಡ ನಾವು ಬಜೆಟ್ನಿಂದ ತುಂಬಾ ದೂರ ಆಗ್ತಾರೆ, ಅವರಿಗೂ ಕೂಡ ನಾವು ಆ ಅವರನ್ನು ಕೂಡ ಕರ್ತರ್ಲಿಕ್ಕೆ ಆಗ್ಲಿಲ್ಲ ಎನ್ನುವಂತ ಮಾತನ್ನ ಕೂಡ ಹೇಳ್ತಾರೆ. ನೋಡಿ, ಒಂದು ಕಡೆ ಸರ್ಕಾರ ಇಡೀ ಪ್ರಾಡಕ್ಟ್ ಅನ್ನ ಇಡೀ ಪ್ರಪಂಚದಾದ್ಯಂತ, ಅದರಲ್ಲೂ ಆ ಸೌತ್ ಇಂಡಿಯಾ ಇದೆಲ್ಲ, ಕರ್ನಾಟಕ ಇರ್ಬೋದು, ಕೇರಳ ಇರ್ಬೋದು, ತಮಿಳುನಾಡು ಇರ್ಬೋದು, ತೆಲಂಗಾಣ ಆಗಿರ್ಬೋದು, ಹೀಗೆ ಹೀಗೆ ನಮ್ಮ ಸೌತ್ ಇಂಡಿಯಾದಲ್ಲಿ ಆ ಮಾರ್ಕೆಟ್ ಅನ್ನ ವಿಸ್ತಾರ ಮಾಡೋ ದೃಷ್ಟಿಯಿಂದ ಆ ಸರ್ಕಾರ ಕೈಗೊಂಡ ನಿರ್ಧಾರ ಒಂದ್ ಕಡೆ ಸರಿಯೋ ತಪ್ಪು ಎನ್ನುವ ನಿಟ್ಟಿನಲ್ಲಿ ಒಂದ್ ಕಡೆ ಯೋಚನೆ ಮಾಡ್ತಿದ್ರೆ, ಮತ್ತೊಂದು ಕಡೆ ಯಾಕೆ ಮಹಿಳೆಯರೇ ಬೇಕು, ಯಾಕೆ ಹುಡುಗರನ್ನ ಹಾಕೊಂಡ್ರೆ ಆಗಲ್ವಾ ಸೋಪಿಗೆ? ಆ ಕೆ ಎಲ್ ರಾಹುಲ್ ಒಪ್ತಾ ಇರ್ಲಿಲ್ವಾ, ರಾಹುಲ್ ದ್ರಾವಿಡ್ ಒಪ್ತಾ ಇರ್ಲಿಲ್ವಾ, ಅಥವಾ ಅನಿಲ್ ಕುಂಬ್ಳೆ ಒಪ್ತಾ ಇರ್ಲಿಲ್ವಾ, ಅಥವಾ ಯಶ್ ಒಪ್ತಾ ಇರ್ಲಿಲ್ವಾ? ಯಶ್ ಕೂಡ ಅನೇಕ ಅನೇಕ ಇಡೀ ಪ್ರಪಂಚಕ್ಕೆ ಬೇಕಾದ ನಟ ಆಗಿದ್ದಾರೆ. ಕೆ ಜಿ ಎಫ್ ನಂತರ ಅವರ ಅವರ ಒಂದು ಜನಪ್ರಿಯತೆ ಮುಗಿಲು ಮುಟ್ಟಿದೆ. ನೀವು ಒಂದು ಕಡೆ ಇಬ್ಬರನ್ನು ತೂಕ ಹಾಕಿದ್ರೆ, ತಮನ್ನಾ ಭಾಟಿಯಾ ಮತ್ತು ಯಶ್ ಅವರನ್ನು ತೂಕ ಹಾಕಿದ್ರೆ, ತಮನ್ನಾ ಭಾಟಿಯಾ ಅವರಿಗಿಂತ ಅನೇಕ ಅನೇಕ ಪಟ್ಟು ಜನಪ್ರಿಯತೆಯನ್ನು ಜಾಸ್ತಿ ಮಾಡ್ಕೊಂಡ್ರು ಅವ್ರು ಯಾರಂದ್ರೆ ಯಶ್ ಅವರು. ಎಂ ಬಿ ಪಾಟೀಲ್ ಅವರು ಹೇಳ್ತಾರೆ, ಸಚಿವರು ಹೇಳ್ತಾರೆ, ಇಲ್ಲ ಅವರಿಗೆ ಟೂ ಪಾಯಿಂಟ್ ಏಟ್ ಅಂದ್ರೆ ಎರಡು ಪಾಯಿಂಟ್ ಎಂಟ್ ಏಟ್ ಕೋಟಿ ಅಂದ್ರೆ ಎರಡೂವರೆ ಕೋಟಿ ಅಥವಾ ಮೂರು ಕೋಟಿ ಫಾಲೋವರ್ಸ್ ಇದ್ದಾರೆ ಅನ್ನುವಂಥ ಒಂದು ಲೆಕ್ಕಾಚಾರವನ್ನು ಕೊಡ್ತಾರೆ. ಆ ಫಾಲೋವರ್ಸ್ ಅನ್ನೇ ಲೆಕ್ಕಾಚಾರ ಮಾಡೋದಾದ್ರೆ ಮೋದಿ ಅವರಿಗಾಗಲಿ ಅಥವಾ ಅನೇಕರಿಗಾಗಲಿ ದೊಡ್ಡ ದೊಡ್ಡ ಫಾಲೋವರ್ಸ್ ಇರ್ತಾರೆ ಮತ್ತು ಅನೇಕ ಜನಪ್ರಿಯರಲ್ಲದ ವ್ಯಕ್ತಿಗಳು ಕೂಡ ಅನೇಕ ಫಾಲೋವರ್ಸ್ ಇರ್ತಾರೆ. ನೋಡಿ, ಈ ಎಂ ಬಿ ಪಾಟೀಲ್ ಅವರು ಕೊಟ್ಟ ಉತ್ತರ ಹೇಗಿತ್ತಂದ್ರೆ, ಫಾಲೋವರ್ಸ್ ಅನ್ನ ನೋಡಿ ನಾವು ಅವರಿಗೆ ಮಣೆ ಹಾಕಿದ್ದೇವೆ ಎನ್ನುವಂತ ರೀತಿಯಲ್ಲಿತ್ತು. ಮತ್ತು ಅವರು ಆ ಪ್ರಾಡಕ್ಟ್ಗಳ ಆಯ್ಕೆ ಬಂದಾಗ ಕೂಡ ತಮನ್ನಾ ಭಾಟಿಯಾ ಅವರನ್ನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ, ಅವರ ಬಣ್ಣವನ್ನು ನೋಡಿ ಆಯ್ಕೆ ಮಾಡ್ಕೊಂಡ್ರೆ ಅನ್ನುವಂಥ ಒಂದು ಒಂದು ಚರ್ಚೆ ಕೂಡ ಈಗ ಸಾಮಾಜಿಕ ಜಾಲತಾಣದಲ್ಲಿ ಆಗ್ತಾ ಇದೆ. ಯಾಕಂದ್ರೆ ಬಣ್ಣ ಅಥವಾ ವರ್ಣಭೇದ ನೀತಿ ಅನ್ನುವುದು ಇಡೀ ನಮ್ಮ ಪ್ರಪಂಚ ಹುಡುದಾಗಿಂದ ಇದೆ. ಅನೇಕ ಜನರು ತಾವು ವರ್ಣಭೇದ ನೀತಿಯ ವಿರುದ್ಧ ಹೋರಾಡ್ತೇವೆ ಅನ್ನುವ ಮಾತನಾಡಿದ್ರು ಕೂಡ ಒಂದ್ ಕಡೆ ಕಪ್ಪು ಕೀಳು ಬಿಳುಪು ಆ ಮೇಲು ಅನ್ನೋ ದೃಷ್ಟಿ ಅನೇಕರು ಕೂಡ ಫೇರ್ ಅಂಡ್ ಲವ್ಲಿ ಆ್ಯಡ್ ಆಗಿರೋದು. ಫೇರ್ ಅಂಡ್ ಲವ್ಲಿ ಆ್ಯಡು ಕೂಡ ಆ್ಯಡಲ್ಲೂ ಕೂಡ ಮೊದಲು ಆ ಆ ವ್ಯಕ್ತಿ ಕಪ್ಪಗಾಗಿರುತ್ತೆ, ಅದಾದಂಥ ಫೇರ್ ಅಂಡ್ ಲವ್ಲಿ ಆ ಕ್ರೀಮನ್ನು ಹಾಕೊಂಡ ನಂತರ ವೈಟ್ ಆಗ್ತಾನೆ ಅನ್ನುವಂಥ ಒಂದು ಕೀಳು ಮಟ್ಟದ ಆ್ಯಡ್ ಕೂಡ ಬರ್ತಿದೆ. ಅದಕ್ಕೂ ಕೂಡ ಜನರು ಆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ರು. ಹಾಗಾಗಿ ಈಗ ಒಂದ್ ಕಡೆ ಏನಾಗಿದೆ ಅಂದ್ರೆ, ತಮನ್ನಾ ಭಾಟಿಯಾ ಅವರ ಒಂದು ಬಿಳಿ ಬಣ್ಣವನ್ನು ನೋಡಿ ಸರ್ಕಾರ ಅವರಿಗೆ ಮಣೆ ಹಾಕ್ತಾ ಎನ್ನುವಂತ ಒಂದು ಪ್ರಶ್ನೆ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ವ್ಯಕ್ತವಾಗ್ತಾ ಇದೆ ಮತ್ತು ಅದರ ವಿರುದ್ಧ ಆಕ್ರೋಶ ಕೂಡ ಈಗ ಹೊರಬಿದ್ದಿದೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ಯಾಕೆ ತಮನ್ನಾ ಭಾಟಿಯಾ, ಯಾಕೆ ರಶ್ಮಿಕಾ ಮಂದಣ್ಣ, ಯಾಕೆ ಶ್ರೀಲೀಲಾ ಎನ್ನುವ ಬದಲಾಗಿ ಯಾಕೆ ರಿಷಬ್ ಶೆಟ್ಟಿ ಆಗಿರ್ಬೋದು, ಯಾಕೆ ಯಶ್ ಆಗ್ಲಿಕ್ಕಿಲ್ಲ, ಯಾಕೆ ಕೆ ಎಲ್ ರಾಹುಲ್ ಆಗ್ಲಿಕ್ಕಿಲ್ಲ, ಯಾಕೆ ರಾಹುಲ್ ದ್ರಾವಿಡ್ ಆಗಿರ್ಲಿಕ್ಕಿಲ್ಲ, ಯಾಕೆ ಆ ಸ್ಪೋರ್ಟ್ಸ್ ಪರ್ಸನ್ಸ್ ಆದಂಥ ಅನೇಕ ಕವಿತಾ ಕೃಷ್ಣಮೂರ್ತಿ ಆಗಿರ್ಬೋದು, ಹೀಗೆ ಅನೇಕ ಜನಪ್ರಿಯ ವ್ಯಕ್ತಿಗಳನ್ನ ನೀವು ಹಾಕೊಳ್ಬೋದಿತ್ತು. ಇಲ್ಲ, ಯಾಕಂದ್ರೆ ನೀವು ಅನೇಕ ಪೊಲಿಟಿಷಿಯನ್ ಕೂಡ ಹಾಕೊಳ್ಬೋದಿತ್ತು. ಆದರೆ ಯಾಲ್ ಎಲ್ಲೋ ಒಂದ್ ಕಡೆ ಏನನ್ನೋ ಮಾಡ್ಲಿಕ್ಕೆ ಹೋಗಿ ಸರ್ಕಾರ ಮತ್ತೆ ಏನನ್ನೋ ಎಡವಟ್ಟು ಮಾಡ್ಕೊಂಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ ನೋಡಿ, ಪ್ರಾಡಕ್ಟ್ ಸೇಲ್ ಆಗಿರೋದು ಕರ್ನಾಟಕದಲ್ಲಿ ಹತ್ತೊಂಬತ್ತು ಪರ್ಸೆಂಟ್ ಅಂತ ಹೇಳ್ತಾ ಇದೆ ಒಂದು ಲೆಕ್ಕಾಚಾರ. ಸರ್ಕಾರ ಹೇಳ್ತಾ ಇದೆ ಇಲ್ಲ, ಕರ್ನಾಟಕದಲ್ಲಿ ಈಗ ಹತ್ತೊಂಬತ್ತು ಪರ್ಸೆಂಟ್ ಸೇಲ್ ಆಗ್ತಿದೆ ಮತ್ತು ಸೌತ್ ಇಂಡಿಯಾದಲ್ಲಿ ಸರಿಸುಮಾರು ಎಂಬತ್ತೆರಡು ಪರ್ಸೆಂಟ್ ಅಷ್ಟು ಸೇಲ್ ಆಗ್ತಿದೆ. ಹಾಗಾಗಿ ಆ ಸೇಲನ್ನು ಅಥವಾ ಮಾರ್ಕೆಟಿಂಗ್ ಸ್ಟ್ರಾಟಜಿಯನ್ನ ಅಭಿವೃದ್ಧಿಗೊಳಿಸುವ ನಿಟ್ಟಿನಲ್ಲಿ ನಾವು ಸೌತ್ ಇಂಡಿಯಾದ ಒಂದು ಜನಪ್ರಿಯ ನಟಿಯನ್ನು ಹಾಕೊಂಡಿದ್ದೇವೆ ಅನ್ನುವ ಸರ್ಕಾರದ ಮಾತು ಒಂದು ಕಡೆ ಸತ್ಯ ಅಂತಿದ್ರೆ, ಮತ್ತೊಂದು ಕಡೆ ಯಾಕೆ ನಾವು ಮಹಿಳೆಯರನ್ನು ಹಾಕೊಳ್ಬೇಕು, ಪುರುಷರನ್ನ ಹಾಕೊಳ್ಬೋದಲ್ವಾ? ಯಾಕಂದ್ರೆ ನಿಮಗೆ ಬೇಕಾಗಿದ್ದು ಒಂದು ಮಾರ್ಕೆಟಿಂಗ್ ಸ್ಟ್ರಾಟಜಿ. ಹಾಗಾಗಿ ಸುದೀಪ್ ಅವರಿದ್ದಾರೆ, ಯಶ್ ಇದ್ದಾರೆ, ಹೀಗೆ ಜನಪ್ರಿಯ ವ್ಯಕ್ತಿಗಳನ್ನ ಮಾಡ್ಕೊಳ್ಳೋದಾದ್ರೆ ಅನೇಕರು ಜನಪ್ರಿಯ ವ್ಯಕ್ತಿಗಳಿದ್ದಾರೆ. ಒಂದು ನೋಡ್ತಿದ್ರೆ ಸ್ಯಾಂಡಲ್ ಸೋಪ್ನ ಒಂದು ವ್ಯವಹಾರ ಸಾವಿರದ ಏಳ್ನೂರು ಕೋಟಿ ಇದೆ. ಹಾಗಾಗಿ ಆರು ಪಾಯಿಂಟ್ ಎರಡು ಕೋಟಿ ಕೊಟ್ಟು ದೊಡ್ಡ ಅಮೌಂಟ್ ಅಲ್ಲ ಎನ್ನುವುದು ಸರ್ಕಾರದ ಮಾತಾಗಿದೆ. ಜೊತೆಗೆ ತಮನ್ನಾ ಭಾಟಿಯಾ ಅವರನ್ನ ಯಾಕೆ ಹಾಕೊಂಡ್ರಿ ಅನ್ನೋದಕ್ಕೂ ಈಗ ಉತ್ತರವನ್ನ ಸಚಿವರಾದಂತೆ ಎಂ ಬಿ ಪಾಟೀಲ್ ಅವರು ಕೊಟ್ಟಿದ್ದಾರೆ. ಇವೆಲ್ಲವನ್ನು ನೋಡ್ತಾ ಇದ್ರೆ ವಾಟಾಳ್ ನಾಗರಾಜ್ ಅವರು ಹೇಳಿದಂತೆ ಯಾಕೆ ನಮಗೆ ಯಾಕೆ ನಮಗೆ ತಮನ್ನಾ ಭಾಟಿಯಾ ಬ್ರ್ಯಾಂಡ್ ಅಂಬಾಸಿಡರ್ ಬೇಕಿತ್ತು? ಮೈಸೂರು ಸ್ಯಾಂಡಲ್ ಸೋಪ್ ಇದೆಯಲ್ಲ, ಆ ಸೋಫೆ ಬ್ರ್ಯಾಂಡ್ ಆಗಿದೆ, ಮೈಸೂರು ಹೆಸರು ಮೈಸೂರಿನ ಹೆಸರು ಬ್ರ್ಯಾಂಡ್ ಆಗಿದೆ. ಹಾಗಾಗಿ ಯಾಕೆ ಸುಮ್ಮನೆ ನಾವು ತಮನ್ನಾ ಭಾಟಿಯನ್ನು ಹಾಕೊಂಡ್ರಿ? ನಾನು ಸೋಪ್ ತಗೊಂಡಾಗ ಅದಕ್ಕೆ ನಾನೇ ರಾಯಬಾಗ ರಾಯಬಾರಿ ಆಗಿರ್ತೇನೆ, ನೀವು ಸೋಪ್ ತಗೊಂಡ್ರೆ ಅದಕ್ಕೆ ನೀವೇ ರಾಯಬಾರಿ, ಜೊತೆಗೆ ಮೈಸೂರನ್ನು ಹೆಸರೇ ರಾಯಬಾರಿ ಆಗಿರುತ್ತೆ ಅನ್ನುವಂಥ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದು ಕೂಡ ಅಕ್ಷರಶಃ ಸತ್ಯವಾಗಿದೆ. ನೀವು ಯಾವುದನ್ನೋ ಮಾರ್ಕೆಟಿಂಗ್ ಮಾಡೋ ದೃಷ್ಟಿಯಲ್ಲಿ ಯಾರನ್ನೋ ಹಾಕೊಂಡು ಯಾವುದೋ ಒಂದು ಸರ್ಕಾರದ ಖಜಾನೆ ಆರು ಪಾಯಿಂಟ್ ಎರಡು ಕೋಟಿ ಆರೂವರೆ ಕೋಟಿ ಹಣವನ್ನ ಬೇರೆ ಒಬ್ಬ ನಟರಿಗೆ ಕೊಡೋದಿದೆಯಲ್ಲ, ಅದು ಕೂಡ ಸರ್ಕಾರ ಮಾಡಿದಂಥ ಮೋಸ ಆಗಿದೆ. ಯಾಕಂದ್ರೆ ಕನ್ನಡತನವನ್ನು ನಾವು ಕಾದ್ಕೊಂಡಿಲ್ಲ ಅಂದ್ರೆ, ಕನ್ನಡವನ್ನು ನಾವು ಮೆರೆಸಿಲ್ಲ ಅಂದ್ರೆ, ಕನ್ನಡವನ್ನು ನಾವು ಹೊತ್ತು ಮೆರೆಸಿಲ್ಲ ಅಂದ್ರೆ ಮತ್ತೆ ಬೇರೆ ರಾಜ್ಯದವರು ಬಂದು ಮೆರೆಸ್ಲಿಕ್ಕೆ ಸಾಧ್ಯನಾ ಎನ್ನುವಂತ ಒಂದು ಮಾತು ಕೂಡ ಈಗ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಜನರಲ್ಲಿ ಕೇಳಿ ಬರ್ತಾ ಇದೆ. ಏನೇ ಆಗ್ಲಿ, ಸರ್ಕಾರ ಇದೀಗ ಸರ್ಕಾರಕ್ಕೆ ಇದೀಗ ದೊಡ್ಡ ಬಿಸಿ ಮುಟ್ಟಿದೆ, ಪ್ರತಿಭಟನೆಯ ಬಿಸಿ ಮುಟ್ಟಿದೆ. ಒಂದ್ ಕಡೆ ಭಾನು ಮುಷ್ತಾಕ್ ಅವರಿಗೆ ಆ ಜಿ ಕ್ಯಾಟಗರಿ ಸೈಟ್ ಅನ್ನ ಕೊಡ್ತೇವೆ ಅನ್ನುವಂಥ ಆತ್ಮವಿಶ್ವಾಸದ ಮಾತುಗಳ ನಡುವೆ ಎಸ್ ಬಿ ಐ ಬ್ಯಾಂಕ್ ಮ್ಯಾನೇಜರ್ನ ಟ್ರಾನ್ಸ್ಫರ್ ಮಾಡುವಲ್ಲಿ ಕರ್ನಾಟಕದ ರಕ್ಷಣಾ ಪಡೆಗಳು, ಕರ್ನಾಟಕದ ಸಂಘಗಳು ಯಶಸ್ವಿಯಾದರೆ, ಈಗ ಮತ್ತೊಂದು ಕಡೆ ತಮನ್ನಾ ಭಾಟಿಯಾ ಅವರಿಗೆ ಆರೂವರೆ ಕೋಟಿ ಹಣವನ್ನು ಕೊಟ್ಟು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಮಾಡ್ಕೊಂಡಿದ್ದು ಕೂಡ ಈಗ ದೊಡ್ಡ ಆಕ್ರೋಶಕ್ಕೆ ಕಾರಣವಾಗಿದೆ. ಅದು ಯಾವ ಹಂತಕ್ಕೆ ಹೋಗಿ ನಿಲ್ಲುತ್ತೆ ಅನ್ನೋದು ಕೂಡ ಕಾದು ನೋಡ್ಬೇಕಾದ. ಈ ಹಿಂದೆ ಸರಿಸುಮಾರು ಹತ್ತು ವರ್ಷದ ಹಿಂದೆ ಧೋನಿ ಅವರನ್ನು ಕೂಡ ಮೈಸೂರು ಸ್ಯಾಂಡಲ್ ಸೋಪ್ನ ಬ್ರ್ಯಾಂಡ್ ಅಂಬಾಸಿಡರ್ಗೆ ಆಯ್ಕೆ ಮಾಡಿದ್ರು ಕೂಡ, ಅದು ಆಗ್ಲೂ ಕೂಡ ಒಂದು ಸ್ವಲ್ಪ ದೊಡ್ಡ ಮಟ್ಟದ ವಿವಾದವನ್ನ ಹುಟ್ಟುಹಾಕಿತ್ತು. ಇವೆಲ್ಲವನ್ನ ನೋಡ್ತಾ ಇದ್ರೆ ಇಲ್ಲಿ ಎರಡು ಸಂಗತಿಗಳು ಸ್ಪಷ್ಟವಾಗಿ ಕಾಣುತ್ತೆ. ಒಂದು, ಯಾಕೆ ಕನ್ನಡತಿಯ ಆಗದಂತ ಕನ್ನಡದ ಹೊರತಾಗಿ ಬೇರೆ ನಟನ್ನ ಆಯ್ಕೆ ಮಾಡಿಕೊಂಡ್ರು ನೀವು? ಓಕೆ, ರಶ್ಮಿಕಾ ಮಂದಣ್ಣ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿರ್ಬೋದು, ಶ್ರೀಲೀಲಾ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿರ್ಬೋದು, ಅಥವಾ ದೀಪಿಕಾ ಕಾನ್ ದೀಪಿಕಾ ಪಡುಕೋಣೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿರ್ಬೋದು. ಆದ್ರೆ ನಮ್ಮಲ್ಲೇ ಇರುವಂತ ಅನೇಕ ಜನಪ್ರಿಯ ನಟರನ್ನ, ಅಂದ್ರೆ ಮೇಲ್ ನಟರನ್ನ ಕಾಂಟ್ಯಾಕ್ಟ್ ಮಾಡಿ ಅವರಿಗೆ ಒಪ್ಪಿಸುವಂತ ಕಾರ್ಯ ಮಾಡಬಹುದಿತ್ತು. ಅದನ್ನೆಲ್ಲ ಬಿಟ್ಟು ನೀವು ಯಾಕೆ ಅಂದ್ರೆ ಈ ಹಿಂದೆ ಕೂಡ ನಂದಿನಿಯಾಗಿ ಪುನೀತ್ ರಾಜ್ಕುಮಾರ್ ಅವರಿದ್ರು, ರಾಜ್ ರಾಜ್ಕುಮಾರ್ ಅವರು ಫ್ರೀಯಾಗಿ ಆಡ್ ಮಾಡಿ ಮಾಡುವಂತ ಸನ್ನಿವೇಶ ಇರುವಾಗ ಕರ್ನಾಟಕದ ಒಬ್ಬ ನಟನನ್ನ ನೀವು ಆ ಒಪ್ಪಿಸಬಹುದಿತ್ತು. ಈಗಾಗಲೇ ಅರಣ್ಯ ಇಲಾಖೆ ಅಥವಾ ಅರಣ್ಯ ಇಲಾಖೆಯ ರಾಯಭಾರಿಯಾಗಿ ದರ್ಶನ್ ಅವರಿದ್ದಾರೆ, ಹೀಗೆ ಆ ನಂದಿನಿಯ ಪ್ರಾಡಕ್ಟಿಗೆ ಡಾಕ್ಟರ್ ಶಿವರಾಜ್ ಕುಮಾರ್ ಅವರಿದ್ದಾರೆ. ಹೀಗೆ ನೀವು ಕೂಡ ಒಬ್ಬ ನಟನ ಮತ್ತು ಸ್ವಲ್ಪ ಜನಪ್ರಿಯ ನಟನನ್ನ ಅಥವಾ ಜನಪ್ರಿಯ ವ್ಯಕ್ತಿಯನ್ನ ನೀವು ಆ ಒಪ್ಪಿಸಬಹುದಿತ್ತು. ಅದರ ಬದಲಾಗಿ ಮಹಿ ಆ, ನಟಿಯರೇ ಬೇಕು, ನಟಿಯರೇ ಬೇಕು, ಅವರ ತ್ವಚೆ ಚೆನ್ನಾಗಿರುತ್ತೆ ಅನ್ನೋ ದೃಷ್ಟಿಯಲ್ಲಿ ನೀವು ಯಾವುದೋ ಒಂದು ಮ್, ಆ, ಕೆಟ್ಟ ಅಭಿಪ್ರಾಯಕ್ಕೆ ಕೆಟ್ಟ ಒಂದು ಅಭಿಪ್ರಾಯಕ್ಕೆ ಮಾರು ಹೋಗಿ ಯಾರೋ ಕೊಟ್ಟ ಸಲಹೆಯನ್ನು ಸಲ್ ತೆಗೆದುಕೊಂಡು ಶ್ರೀಲಾಲ್ ಶ್ರೀಲೀಲಾ ಆಗಿರ್ಬೋದು ಅಥವಾ ರಶ್ಮಿಕಾ ಮಂದಣ್ಣ ಆಗಿರ್ಬೋದು ಅಥವಾ ಆ, ತಮನ್ನಾ ಭಾಟಿಯಾ ಅವರನ್ನು ಒಪ್ಪಿಸ್ಲಿಕ್ಕೆ ಹೋಗಿದ್ದು ಎಷ್ಟರ ಮಟ್ಟಿನ ಸರಿ ಅನ್ನೋದು ಸರಿ ಎನ್ನುವುದು ಇದೀಗ ಆ, ಸಾಮಾಜಿಕ ಜಾಲತಾಣ ಮತ್ತು ಜನರಲ್ಲಿ ಆಕ್ರೋಶ ವ್ಯಕ್ತವಾಗ್ತಿದೆ. ಏನೇ ಆಗಲಿ, ತಮನ್ನಾ ಭಾಟಿಯಾ ಅವರನ್ನ ಒಪ್ಪಿಸುವುದು ಆಗಿದೆ. ಆದರೆ ಇದೀಗ ಅದನ್ನು ಕ್ಯಾನ್ಸಲ್ ಆಗುತ್ತಾ? ಬೇರೆ ನಟರನ್ನ ಅಥವಾ ಬೇರೆ ನಟ್ ನಟಿಯರನ್ನ, ಕನ್ನಡ ನಟಿಯರನ್ನ ಅದಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಯ್ಕೆ ಮಾಡ್ತಾರೆ? ಇವೆಲ್ಲವನ್ನು ಕೂಡ ಕಾದು ನೋಡ್ಬೇಕಾಗಿದೆ. ನೋಡಿ, ಏನಾಗುತ್ತಂದ್ರೆ ತಮನ್ನಾ ಭಾಟಿಯಾ ಅವರನ್ನ ನೀವು ಬ್ರ್ಯಾಂಡ್ ಅಂಬಾಸಿಡರ್ ಹಾಕೊಂಡಾಗ ಅದು ಮೈಸೂರು ಸ್ಯಾಂಡಲ್ ಸೋಪ್ ಇದೆ, ಅದು ನಮ್ಮಿಂದ ದೂರ ದೂರವಾಗುವಂತ ಅಥವಾ ದೂರವಾಗಿದೆ ಎನ್ನುವಂಥ ಮನೋಭಾವನೆ ಕನ್ನಡದಲ್ಲಿ ಮೂಡುತ್ತೆ. ಹಾಗಾಗಿ ಕರ್ನಾಟಕದಲ್ಲೂ ಕೂಡ ಒಮ್ಮೆ ಬಾಯ್ಕಾಟ್ ಮೈಸೂರು ಸ್ಯಾಂಡಲ್ ಅಂತ ಸೋಪ್ ಅಂತ ಹೇಳಿಬಿಟ್ರೆ ಆಗ ಮತ್ತೆ ಪ್ರಾಡಕ್ಟ್ಗೆ ದೊಡ್ಡ ಹಾನಿಯಾಗುತ್ತೆ. ಹಾಗಾಗಿ ನಮ್ಮಲ್ಲಿಯ ನಂದಿನಿ ಪ್ರಾಡಕ್ಟ್ ಇದೆ, ಸರ್ಕಾರದ ನಂದಿನಿ ಪ್ರಾಡಕ್ಟ್ ಇಡೀ ಪ್ರಪಂಚದಾದ್ಯಂತ ಫೇಮಸ್ ಆಗಿದೆ. ನಮ್ಮಲ್ಲಿಯ K S R T C bus ಅಥವಾ B M T C bus ಇದೆ, ಅದು ಏಷ್ಯಾದಲ್ಲೇ ಅತ್ಯಂತ ಪ್ರಮುಖವಾದಂಥ, ಅತ್ಯಂತ ಜನಪ್ರಿಯವಾದಂಥ, ಅತ್ಯಂತ ಸದೃಢವಾದಂಥ ಒಂದು ಸಂಸ್ಥೆಯಾಗಿ ಬೆಳೆದಿದೆ. ಒಂದು ಕೆ ಎಸ್ ಆರ್ ಟಿ ಸಂಸ್ಥೆ ಆಗಿರ್ಬೋದು, ಎರಡನೇದಾಗಿ ಬಿ ಎಂ ಟಿ ಸಿ ಸಂಸ್ಥೆ ಆಗಿರ್ಬೋದು, ಜೊತೆಗೆ ಮೂರನೇದಾಗಿ ನಮ್ಮ ನಂದಿನಿ ಪ್ರಾಡಕ್ಟ್ ಆಗಿರ್ಬೋದು. ಹೀಗೆ ಅತ್ಯಂತ ಸ್ವಂತ ಬ್ರ್ಯಾಂಡ್ನಿಂದ ಬೆಳೆಯು ಬೆಳೆಯುತ್ತಿರುವಾಗ ಯಾಕೆ ಸುಮ್ಮನೆ ಮೈಸೂರು ಸೋಪಿಗೆ, ಮೈಸೂರು ಸ್ಯಾಂಡಲ್ ಸೋಪಿಗೆ ಬೇರೆ ರಾಜ್ಯದಿಂದ ಕರೆತಂದು ಅವರನ್ನು ಬ್ರ್ಯಾಂಡ್ ಅಂಬಾಸಡರ್ ಆಗಿ ಬಳಸುವುದು ಎಷ್ಟರ ಮಟ್ಟಿನ ಸರಿ ಅನ್ನೋದು ಇದೀಗ ದೊಡ್ಡ ಆ, ದೊಡ್ಡ ಪ್ರಶ್ನೆಯಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.